ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಮಿನಿಸ್ಟರ್ ಕುರ್ಚಿ ಮೇಲೆ ಕೂತು Selfie ಕ್ಲಿಕ್ಕಿಸಿಕೊಂಡ ಯುವಕ ಅಂದರ್. ಇವನ್ ಧೈರ್ಯ ನಿಜಕ್ಕೂ ಮೆಚ್ಚಲೇಬೇಕು. ಸದ್ಯಕ್ಕಂತೂ ಎಲ್ಲೆಡೆ Selfie ಬಗ್ಗೆ ವಿಪರೀತ ಆಕರ್ಷಣೆ. ಯಾವ ಸ್ಥಳದಲ್ಲಿ ಇದೀನಿ ಅನ್ನೋ ಅರಿವೇ ಇಲ್ಲದಂತೆ ನಿಂತಲ್ಲಿ ಕೂತಲ್ಲಿ Selfie ಕ್ಲಿಕ್ ಮಾಡೋದು ಒಂದು ಕಾಯಿಲೆ ಆಗ್ಬಿಟ್ಟಿದೆ. ಅದರಂತೆ Uttarpradesh ದಲ್ಲೊಬ್ಬ ಯುವಕ ಮಿನಿಸ್ಟರ್ ಚೇರ್ ಮೇಲೆ ಕೂತ್ಕೊಂಡು Selfie ಕ್ಲಿಕ್ಕಿಸಿಕೊಂಡು ಇದೀಗ ಪೊಲೀಸರ ಗೆಸ್ಟ್ ಆಗಿದ್ದಾನೆ. Uttarpradesh ದ ಶಿಕ್ಷಣ ಸಚಿವರ ಕುರ್ಚಿಯ ಮೇಲೆ ಕುಳಿತುಕೊಂಡು Photo ಕ್ಲಿಕ್ಕಿಸಿಕೊಂಡ ಯುವಕನನ್ನ ಗುರುವಾರ Uttarpradesh ದ ಪೊಲೀಸರು ಬಂಧಿಸಿದ್ದಾರೆ. ಬಾರಾಬಂಕಿಯ ಅಜಯ್ ತಿವಾರಿ ಎನ್ನುವ ಯುವಕ ತನ್ನ ಗೆಳೆಯರ ಜೊತೆ Uttarpradesh ಶಿಕ್ಷಣ ಸಚಿವ ಸಂದೀಪ್ ಸಿಂಗ್ ಅವರನ್ನ ಭೇಟಿಯಾಗಲು ತೆರಳಿದ್ದ. ಈ ವೇಳೆ ಸಚಿವರು ಕೊಠಡಿಯಲ್ಲಿ ಇರಲಿಲ್ಲ, ಗೆಳೆಯರು ಕೂಡ ಹೊರಗಿದ್ರು. ಆಗ ಯುವಕ ಸಚಿವರ ಕುರ್ಚಿಯಲ್ಲಿ ಕೂತ್ಕೊಂಡು Selfie ತಗೊಂಡಿದ್ದಾನೆ. ಬಳಿಕ ತಿವಾರಿ ಆ ಫೋಟೋವನ್ನ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡ್ಬಿಟ್ಟಿದ್ದ. ಸಚಿವರ ಕೊಠಡಿಗೆ ತೆರಳಿ ಅವರ ಕುರ್ಚಿ ಮೇಲೆ ಕುಳಿತು Photo ತೆಗೆಸಿಕೊಂಡ ಬಗ್ಗೆ ಜನರು ದೂರನ್ನ ನೀಡಿ ಕಟುವಾಗಿ ಟೀಕಿಸಿದ್ರು. ದೂರನ್ನ ಸ್ವೀಕರಿಸಿದ ನಂತರ ಸಿಂಗ್ ತನ್ನ ಕಾರ್ಯದರ್ಶಿ ಮೂಲಕ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಳಿಕ ಸೈಬರ್ ಅಪರಾಧ ವಿಭಾಗದ ಪೊಲೀಸರು ಆರೋಪಿ ಅಜಯ್ ತಿವಾರಿಯನ್ನ ಬಂಧಿಸಿದ್ದು ವಿಚಾರಣೆಗಾಗಿ ಹುಸೇನ್ ಗಂಜ್ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಬೇಕಿತ್ತ ಈ ಹುಡುಗನ್ಗಿದೆಲ್ಲ? ಸುಮ್ನಿರೋದ್ ಬಿಟ್ಬಿಟ್ಟು ಹೋಗ್ ಮಿನಿಸ್ಟರ್ ಚೇರ್ ಮೇಲೆ Selfie ತೆಕ್ಕೊಂಡ್ ಬಂದಿದ್ದಾನೆ. ಯಾಕಪ್ಪ ಬೇಕಿತ್ತು? ಈಗ ಅನ್ಯಾಯವಾಗಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು. ಅದಕ್ಕೆ ಹೇಳೋದು, ದಯವಿಟ್ಟು ಯಾರೇ ಆಗ್ಲಿ Selfie ತಗೊಳ್ಳುವಾಗ ಎಚ್ಚರ ವಹಿಸಿ, ಇಲ್ಲ ಅಂದ್ರೆ ಇಂಥ ಅನಾಹುತಗಳೇ ಆಗತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.